ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಜಗದಾಂಬ. ಬನ್ನಿ, ಇವತ್ತು ನಾನು ಇನ್ನೊಂದು ಇಂಪಾರ್ಟೆಂಟ್ ಸುದ್ದಿ ಬಗ್ಗೆ ಮಾತಾಡೋಣ. ಅದೇನಪ್ಪ ಅಂತ ಯೋಚಿಸ್ತಾ ಇದ್ದೀರಾ? ನಿಮಗೆಲ್ಲ ಗೊತ್ತಿರ್ಬೋದು ಚಾಮುಂಡೇಶ್ವರಿ ಬೆಟ್ಟ ಎಷ್ಟು ಫೇಮಸ್ ಅಂತ. ಡೈಲಿ ಸಾವಿರಾರು ಜನ ಭಕ್ತಾದಿಗಳು ಚಾಮುಂಡೇಶ್ವರಿ ತಾಯಿನ ದರ್ಶನ ಮಾಡೋಕ್ಕೆ ಅಂತಲೇ ದೂರ ದೂರದಿಂದ ಬರ್ತಾರೆ. ಆದರೆ ಅಲ್ಲಿ ನಿಮಗೆ ಗೊತ್ತು ಕ್ಯೂ ಎಷ್ಟಿರುತ್ತೆ ಅಂತ. ಅದು ಶಕ್ತಿ ಯೋಜನೆ ಜಾರಿಗೆ ಬಂದ ಮೇಲಂತೂ ಭಕ್ತಾದಿಗಳ ಸಂಖ್ಯೆ ಇನ್ನೂ ಜಾಸ್ತಿ ಆಗಿದೆ. ಇದರಿಂದ ಭಕ್ತಾದಿಗಳು ತುಂಬ ಕಷ್ಟಪಟ್ಟು ಕ್ಯೂ ಅಲ್ಲಿ ನಿಂತು ತಾಯಿನ ದರ್ಶನ ಮಾಡಿ ಕೈ ಮುಗಿದು ಹೋಗ್ತಾ ಇದ್ದಾರೆ. ಸೊ ಈ ಕಷ್ಟಕ್ಕೆ ಮತ್ತು ಇದರಿಂದ ವಯಸ್ಸಾದವ್ರಿಗೆ, ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಒಂದು ಸ್ಮಾರ್ಟ್ ಕಾರ್ಡ್ ಯೋಜನೆ ಜಾರಿಗೆ ತರಲು ಮುಂದಾಗಿದೆ. ಅದೇನಪ್ಪ ಸ್ಮಾರ್ಟ್ ಕಾರ್ಡು ಅಂತ ಯೋಚಿಸ್ತಾ ಇದ್ದೀರಾ? ಅದನ್ನು ಮುಂದೆ ಬರೋ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ. ಈಗ ನಿಮಗೆ ಗೊತ್ತಿರ್ಬೋದು, ನೀವು ಮೆಟ್ರೋದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು ಅಂದರೆ ನೀವು ಸ್ಮಾರ್ಟ್ ಕಾರ್ಡನ್ನ ಬಳಸ್ತೀರ. ಸೊ ಅದೇ ಥರ ಇಲ್ಲಿ ಕೂಡ ಚಾಮುಂಡಿ ಬೆಟ್ಟದಲ್ಲಿ ನಿಮಗೆ ಸ್ಮಾರ್ಟ್ ಕಾರ್ಡ್ನ ವ್ಯವಸ್ಥೆನ ಮಾಡಲಾಗಿದೆ. ಅಲ್ಲಿ ನೀವು ಬೆಟ್ಟಕ್ಕೆ ಹೋಗಿ QR ಕೋಡನ್ನ ಬಳಸಿ ನೀವು ಸ್ಮಾರ್ಟ್ ಕಾರ್ಡನ್ನ ಪರ್ಚೇಸ್ ಮಾಡ್ಬೋದು. ಇದಕ್ಕೆ ಬೇರೆ ಬೇರೆ ಹಣ ನಿಗದಿ ಮಾಡಲಾಗಿದೆ. ಅದೇನಪ್ಪ ಅಂತ ಅಂದರೆ, ವರ್ಷಕ್ಕೆ 12,000 ಪೇ ಮಾಡಿದ್ರೆ ಒಬ್ಬರಿಗೆ 12 ಸಲ ದೇವಿ ದರ್ಶನ ಮಾಡೋ ವ್ಯವಸ್ಥೆ ಇರುತ್ತೆ. ಮತ್ತು ಇದ್ರ ಜೊತೆಗೆ ನಿಮಗೆ ಒಂದು ಲಾಡುನು ಕೂಡ ಫ್ರೀಯಾಗಿ ಕೊಡ್ತಾರೆ. ಅದೇ ನೀವು ವರ್ಷಕ್ಕೆ 25,000 ರೂಪಾಯಿ ಪೇ ಮಾಡಿದ್ರೆ ಇಬ್ಬರು ವ್ಯಕ್ತಿ ಹಾಗೆ ನೀವು 12 ಸಲ ದರ್ಶನಕ್ಕೆ ಹೋಗ್ಬೋದು. ನಿಮಗೆ 2 ಲಾಡು ಪ್ರಸಾದನ ಕೊಡಲಾಗುತ್ತೆ. ಅದೇ ನೀವು 50,000 ರೂಪಾಯಿ ಸ್ಮಾರ್ಟ್ ಕಾರ್ಡನ್ನ ಪರ್ಚೇಸ್ ಮಾಡಿದ್ರೆ 5 ಜನರಿಗೆ ನೇರ ಪ್ರವೇಶ ಮತ್ತು 5 ಲಾಡು, ಅಭಿಷೇಕ, ಪಂಚಾಮೃತ ಪ್ರಸಾದ ನೀಡಲಾಗುತ್ತೆ. ಅದೇ ನೀವು 1 ಲಕ್ಷ ಸ್ಮಾರ್ಟ್ ಕಾರ್ಡನ್ನ ಪರ್ಚೇಸ್ ಮಾಡಿದ್ರೆ 10 ಜನರಿಗೆ ಪ್ರವೇಶ ಮತ್ತು ವಿಶೇಷ ಪೂಜಾ ಕಾರ್ಯ ನೆರವೇರಿಸಲಾಗುತ್ತದೆ. ಅದೇ ಜೊತೆಗೆ ಪಂಚಾಮೃತ ಪ್ರಸಾದದೊಂದಿಗೆ ತಲಾ 10 ಲಾಡುಗಳನ್ನ ಕೂಡ ನೀಡಲಾಗುತ್ತೆ. ಇದನ್ನು ಮಾಡಿರೋ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ಭಕ್ತಾದಿಗಳು ಕ್ಯೂನಲ್ಲಿ ನಿಲ್ಲದೆ ನೇರವಾಗಿ ಚಾಮುಂಡೇಶ್ವರಿ ತಾಯಿನ ದರ್ಶನ ಪಡಿಬೇಕು. ಹಾಗೆ ಇದರಿಂದ ಪ್ರಾಧಿಕಾರಕ್ಕೆ ಕೂಡ ಆದಾಯ ಹೆಚ್ಚಾಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೀಲೇಬೇಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.